ನೀವು ನಿಂಬೆ ಗಿಡಕ್ಕೆ ಡಾಕ್ಟರ್ ಭೂಮಿ ಕಟ್ಟಿರಿ ಅಂದ್ರೆ ಎಷ್ಟ್ ದಿನದಿಂದ ಕಟ್ಟಿರಿ, ಎಷ್ಟ್ ಚೀಲ ತಂದು ಕಟ್ಟಿರಿ, ಒಂದ್ ಗಿಡಕ್ಕೆ ಎಟ್ ಎಟ್ ಕೊಟ್ಟಿರಿ ಅಂತೇಳಿ ಎಲ್ಲ ನಮ್ ನಿಂಬೆ ನಮ್ಮ ರೈತರಿಗೆ ಹೇಳ್ರಿ.
ಯಾಕೆ ಕಟ್ಟಿದೇವ್ರಿ. ಅದು ಐದು ಚೀಲ ಎಲ್ಲ ಮಿಕ್ಸ್ ಅದು ಬರ್ತಾವಲ್ರಿ, ಅದು ನೀವು ಕೊಟ್ಟಿದ್ದೇ ಐತಲ್ರಿ ಅದು.
ಹ್ಮ್ ಹ್ಮ್ ಹ್ಮ್
ಅದೇ ಏನಾದ್ರು ಒಗ್ದೇವ್ರಿ, ಎರಡು ಎರಡು ಕಿಲೋ ಬಂದವ್ರಿ ನಿಂಬೆ ಗಿಡಕ್ಕೆ.
ಒಂದ್ ಗಿಡಕ್ಕೆ ಎರಡ್ ಎರಡ್ ಕಿಲೋ ಬಂದದ.
ಒಂದು ಹಾಂ ಎರಡು ಎರಡು ಕಿಲೋ ಬಂದವ.
ಹ್ಮ್
ಅದು ನಾವು ಮಳೆ ಬರೋಕ್ಕಿಂತ ಮೊದಲ ಒಗೆದೆವು.
ಹ್ಮ್
ಒಗೆದ ನಂತರ ಅದು ಹೂ ಬಿಡತ್ರಿ.
ಹ್ಮ್
ಹೂ ಬಿಟ್ಟ ಬಳಿಕ ಮಳೆ ಹತ್ಕೊಂಡಿದ್ದು ಅದು ಪೂರಾ ಏನು ಗೊಬ್ಬರ ಹಿಂಗತ್ತು, ಅದು ಒಟ್ಟೆ ದಾನಿನೇ ಏನದ ನಮ್ಮಲ್ಲಿ ಗಿಡದ ಬಡ್ಡ್ಯಾಗ ನೋಡಿದ್ರೆ ಒಂದು ಕಾಳು ಬೀಳಿಲ್ಲ ಏನ್ರಿ.
ಹ್ಮ್ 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 ಹ್ಮ್
ಅದು ಪೂರಾನೇ ಈ ನಮ್ಮನ್ನ ಹತ್ಕೊಂಡದ ನೋಡ್ರಿ ಈ ಸದ್ಯ ಗಿಡಕ್ಕೆ ಒಟ್ಟೆ ಏನೋ ಉದುರಿಲ್ಲ.
ಹ್ಮ್ ಹಾಕಕ್ಕಿನ್ನ ಮೊದಲ ನಿಮ್ ಗಿಡಕ್ಕೆ ಹೆಂಗಿತ್ತು, ಈಗ ಹೆಂಗಾಗ್ಯದ? ನೀವು ಮೊನ್ನೆ ಕಲ್ಸೋದನು ವಿಡಿಯೋ ಮಾಡ್ಕೊಂಡೆವು, ನಾವೆಲ್ಲ ರೈತರಿಗಿನು ತೋರ್ಸೇವ್, ನಾವು ಕಲ್ಸೋದು ಹೆಂಗ್ ಕಲ್ಸೋದು ಹೆಂಗ್ ಹಾಕೋದು ಅಂತೇಳಿ ನೀವೇ ಹೇಳಿದ್ರಿ.
ಹಾಂ ರೀ.
ಇವಾಗ ನಾವು ಮತ್ತ್ ಬಂದೀವಿ, ಬ ರಿಸಲ್ಟ್ ಯಾವ ರೀತಿ ಬಂದದ ಹೆಂಗ ಅಂತೇಳಿ.
ಏ ನಮಗೆ ಚಲೋ ಬಂದವ್ರಿ ರಿಸಲ್ಟ್. ಈಗ ಸರ್ ನಮಗೆ ಗೊತ್ತೇ ಆಗ್ಯದಲ್ರಿ, ನಾವು ಒಗದು ಕಟ್ಟದ ಬಳಿಕ ನಮ್ಮ ನಮ್ಮ ಗಿಡ ಮೊದಲು ಹೆಂಗಿದ್ದು ಈಗ ಹೆಂಗದ ಅನ್ನೋದು ನಮಗೆಲ್ಲ ಈಗ ಗೊತ್ತೇ ಆಗಲ್ರಿ. ನೋಡ್ರಿ, ಬಂದಿರಿ ನೀವು ನೋಡ್ರಿ, ಈಗ ನಿಮ್ಮ ಕಣ್ಣು ಮುಂದೆ ಹೆಂಗೆ ಆಗ್ಯದ.
ನೀವು ಸುಮಾರು ಈಗ ಎರಡು ವರ್ಷದಿಂದ ನಮ್ ಡಾಕ್ಟರ್ ಭೂಮ, ಪ್ರೋಬೂಸ್ಟ, ಗ್ರೋಯಸ್ ನೈಂಟಿ ಏಟ ನಮ್ಮ ಕಂಪ್ನಿ ಎಲ್ಲಾ ಉತ್ಪನ್ನಗಳು ಯೂಸ್ ಮಾಡಕತ್ತೀರಿ.
ಹ್ಞೂ ಹಾಂ.
ಮಾಡಕತ್ ಬಳಕ ಏನೇನ್ ಚೇಂಜಸ್ ಆಗ್ಯದ ಅನ್ನೋದು ಸ್ವಲ್ಪ ಹೇಳ್ರಲ್ಲ.
ಈಗ ಚೇಂಜ್ ಅಲ್ಲಕ್ಕೇನ್ರಿ, ಮೊದಲ ಗಿಡಗಳು ನಮ್ಮ ಕಡೆರೇ ಇದ್ದು ರೀ.
ಹ್ಮ್
ಇದು ನಾವು ಮಾಡಿದ ಬಳಕ ನೀವು ಎಣ್ಣೆನೂ ಒಮ್ಮೆ ಹೇಳಿದ್ರಿ, ಅದು ಎಣ್ಣೆನೂ ಹೊಡೆದೆವು, ಗೊಬ್ಬರ ಕಟ್ಟಿದೆವು. ಗೊಬ್ಬರ ಕಟ್ಟಿದ ಬಳಕ ಮೊದಲ ಗಿಡ ಒಂದ್ ನಮೂನಿ ಮುಟ್ರ ಇದ್ದು, ಅದು ಮುಟ್ರ ಇದ್ದು ಈಗ ಈ ಗೊಬ್ಬರ ಕಟ್ಟಿದ ಬಳಕ ಈ ಮಳೆಗಾಲದಾಗ ಏನು ಗೊಬ್ಬರ ಏನು ಅದಕ್ಕೆ ಉಪಯೋಗ ಆಗ್ಯದ, ಗಿಡನೇ ಏನದ ನಮ್ಮ ಗಿಡಗಳು ಪೂರಾ ಚೇಂಜ್ ಆಗ್ಯಾವ್ರಿ ಪೈಲೇದ್ಕಿನ.
ಹ್ಮ್ ಹ್ಮ್ ನೀವು ಮೊದಲ ಹೇಳಿದ್ರಿ ಗಿಡ ಕಾಂಟ್ ಬೀಳಕತ್ತದ, ಸಿಡಿ ಹೈಲಿಕತ್ತವ, ಗಿಡ ಒಣಕೋತ್ ಬರ್ಲಿಕತ್ತದ್ರಿ ಟೊಂಗಿ ಅಂತ ಹೇಳಿ. ಈಗ ಅಂತದ್ ಏನರೇ
ಏ ಅಯ್ಯ ಈಗ ಏನಿಲ್ರಿ. ಈಗ ಮೊದಲ ಈಗ ಎರಡು ವರ್ಷ ಹಚ್ಚಿ ಕಡೆ ಅಂಟು ಬೀಳ್ತೈತಿ, ಈ ವರ್ಷ ಈ ಕಡೆ ಅಂತೂ ಅಂಟು ಬಿದ್ದಿಲ್ಲ, ಗಿಡ ಹೋಗಿಲ್ರಿ, ಚಲೋ ಆಗ್ಯದ್ರಿ.
ಬರ್ರಿ ನೋಡ್ರಿ. ನೋಡಿ ವೀಕ್ಷಕರೇ, ಯಾವ ರೀತಿ ಗಿಡದಲ್ಲಿ ಕಾಯಿ ಅದಾವು, ಹೂ ಅದ, ಮತ್ತ ಸೈಜ್ ಯಾವ ರೀತಿ ಕಾಯಿಗಳು ಬರಾಕತ್ತಾವು ನೋಡ್ಬೋದು. ಎಲ್ಲಾ ರೈತ ಬಾಂಧವರು ಯಾವ ರೀತಿ ಕಾಯಿ ಬಿಟ್ಟಿದೆ ಅಂತೇಳಿ. ಗಿಡ ವಜ್ಜಾಗ್ಯದ ಅಂತೇಳಿ ತಳಗ ಒಂದು ಬಂಟಾನು ಕೊಟ್ಟಾರ, ಆ ಬಂಟ ತೋರಿಸ್ರಿ.
ಈ ಕಡೆ ಕಾಣಿಸ್ತಾ ಇಲ್ಲ ಇಲ್ಲಿ ತೆಳಗ್ ತೆಳಗ್ ಕಿಡಿ ಇಲ್ಲಿ ಇಲ್ಲಿ ಅಂದ್ರೆ ಕಾಣಿಸ್ತದೆ, ಇಲ್ಲಿ ತೆಳಗಿಡಿ.
ಹಿಂಗ್ ಕೈ ಹಿಡಿತಾರೆ, ಹಿಂಗ್ ಕಾಯಿ ತೋರಿಸ್ರಿ. ನೋಡ್ಬೋದು, ಒಂದೇ ರೀತಿಯಾದಂತ ಕಾಯಿ ಸೆಟ್ಟಿಂಗ್ ಕೂಡ ಆಗಿದೆ.
ನೋಡ್ಬೋದು ಎಲ್ಲ ರೈತ ಬಾಂಧವರು, ಡಾಕ್ಟರ್ ಬೂಮ್ದು ಈ ರೀತಿಯಾಗಿ ಒಂದು ಒಳ್ಳೆ ರಿಸಲ್ಟ್ ರೈತರು ಕಂಡುಕೊಂಡಿದ್ದಾರೆ.
ಅಲ್ಲಿ ಅಚ್ಚಿ ಕಡೆ ಸೈಡ್ ಏನಿರುತ್ತೆ ಅದು ಹಂಗೆ ಕಾಣಿಸಲ್ಲ.
ಇಲ್ಲಿ ಇಲ್ಲಿತ್ತು, ಇಲ್ಲಿ ಬಾ. ನೋಡ್ಬೋದು ಇಲ್ಲಿ.
ಹಿಂದಿನ ಪೂರ ಹಿಂಗಾರೆ ಹಿಡಿಬೇಕಿನ ಕಾಣಿಸ್ತದೆ.
ತೋರಿಸ್ರಿ ಎಲ್ಲ ಚಂದಾಗಿ, ನಾವೆಲ್ಲ ರೈತರು ನೋಡ್ಲಿ ಯಾವ ರೀತಿ ಹೇಗೆ ಹೂವು ಕಾಯಿಗಳು ವಜ್ಜೆ ವಜ್ಜೆ.
ಈ ನಮ್ಮನ ಬಾಯ ನೋಡಿ, ಕಾಯಿ ಅಜ್ಜಿ, ಈ ಕಾಯಿ ಅಜ್ಜಿಗೆ ಬಗೆದ್ರಿ ನೀವು. ಈ ಕಡೆ ಬರ್ರಿ ನೀವು, ಹಿಂಗೆ ಹಿಂಗೆ ಬರ.
ಬಾ
ಆದರೂ
ಹಿಂಗೆ ಹಿಡಿ ನಮ್ಮ ಕಡೆ.
ಇನ್ನ ನೀವು ಬರೇ ಒಗದ್ ಬಿಟ್ಟಿನ, ಬರೇ ನಾ ಕೈಯಾಡ್ಸೋದು ಕ- ಅಗತಿ ಏನೇನು ಹೊಟ್ಟೆ ಮಾಡಿಲ್ಲ.
ಹ್ಮ್ ಹ್ಮ್
ಅಗತಿ ಅಂತೂ ಹೊಟ್ಟೆಗೆ ಏಳೆಂಟು ಹತ್ತು ವರ್ಷ ಮಾಡಿಲ್ಲ ನೋಡಿ. ಬರೇ ಮ್ಯಾಗ ತಿಪ್ಪಿ ಗೊಬ್ಬರ ಸ- ಇವು
ಇವು ಎಷ್ಟು ವರ್ಷದ ಅದಾವ್ರಿ?
ಇವು ಐದನೇ ವರ್ಷ ಚಾಲು ಅದ ನೋಡ್ರಿ ಈಗ.
ಐದನೇ ವರ್ಷದ ಅದಾವ.
ಹ್ಮ್, ನಾಲ್ಕು ವರ್ಷ ಆಗಿ ಈಗ ಚಾಲು ಆಗ್ಯಾವ.
ಹ್ಮ್
ಹ್ಞೂ, ತೂಕ ಕಟ್ಟಿ ಕಟ್ಟಿದ ನಂತರ ಇವು ಗಿಡಗಳು ನೋಡಲ್ಲ, ಹ್ಯಾಂಗೆ ಎಷ್ಟ್ ಸೆಳ್ಳಿ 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 ಹ್ಯಾಂಗೆ ಬರ್ಲಾಗತ್ತವ ಚಿಗುರ. ಇಲ್ಲ, ಮೊನ್ನೆ ಇವಾಗ ಹೊಡೆದು ಒಂದು ಹದಿನೈದು ದಿನ.
ಬಾ. ಹ್ಮ್ ಅದೇ
ಈಗ ಅಚ್ಚಿ ಕಡೆ ನೋಡಿದೆವು, ಇದು ನೋಡಿ ನೋಡ್ರಿ, ಇದೂನು ಅದೇ ಅದೇ ಸೇಮ್ ಅದ. ಈ ಕಡೆ ಆ ಕಡೆ ತುಂಬಾನೇ ಇದೆ ಸೇಮ್ ಅದ ಕಾಯಿ, ಇದೇ ಸೇಮ್.
ಇದೇ ಸೇಮ್ ಅದು.
ಈಗ ನಾವು ಇವ- ಇದಕ್ಕಾದ್ರು ಬಂಟ ಕೊಟ್ಟಿನಿ ಗಿಡಕ್ಕ, ಅದನ್ನು ಮುರಿತ ಅದಕ್ಕ ಕುಡ್ಬೇಕಾಗ್ಯದ್ರಿ ಈ ಸದ್ದ.
ಹ್ಮ್
ಈ ನಮೂನೆನೋ ಪೂರಾ ಸಟ್ಟಾಗ್ಯದ ನೋಡ್ರಿ ಕಾಯಿ ಅದು ನಾವು ಗೊಬ್ಬರ ಕಟ್ಟೋದ್ ಬಳಕ.
ಹ್ಮ್ ಓಕೆ.
ಒಟ್ಟಾರೆಯಾಗಿ ಡಾಕ್ಟರ್ ಬೂಮ್ ನೀವು ಹಾಕಕತ್ತ ಅನ್ಸುಟ್ಟು ಎರಡು ವರ್ಷದಿಂದ ಉಪಯೋಗಿಸಕತ್ತ ಅನ್ಸುಟ್ಟು ನಿಮಗ್ ಚಲೋ ರಿಸಲ್ಟ್ ಬಂದದ.
ಏ ಏ ಚಲೋ ಬಂದವ್ರಿ, ಚಲೋ ಬಂದ.
ಹ್ಮ್ ಹ್ಮ್ ಇಳುವರಿನೂ ಕೂಡ ಹೆಚ್ಚಾಗ್ಯದ್ರಿ.
ಹಾಂ, ಹೆಚ್ಚಾಗ್ಯಾವ ರೀ
ಹ್ಮ್ ಮತ್ತ ರೇಟ್ನಾಗ ಏನಾರ ಬದಲಾವಣೆ ಆಗ್ಯದೇನ್ರಿ?
ರೇಟ್. ಅದೇನ್ರಿ ಈಗ ಸದ್ಯ ಏನದ ಅದು
ಇಲ್ಲ, ನೀವು ಈಗಂತೂನು ಟೋಟಲಿ ಕಡಿಮೆ ಅದ.
ರೇಟ ಕಮ್ಮಿ ಅದ ಬಿಡ್ರಿ ಈಗ.
ಹ್ಮ್ ಹ್ಮ್ ಮಾರ್ಕೆಟ್ನಾಗ ರೇಟ್ನಾಗ
ಆರ್ ಮಾರ್ಕೆಟ್ನಾಗ ಬ್ಯಾಸಿಗ್ಯಾಗ ರೇಟ್ನಾಗ ಹೋದ ವರ್ಷ ಚಲೋ ಆಗ್ಯದ.
ಹ್ಮ್ ಚಲೋ ಆಗ್ಯದ.
ಹ್ಞೂ
ಒಂದ್ ಡಾಗ್ ಸುಮ್ ಅಂದಾಜು ಎಷ್ಟ್ ಮಾರ್ಯಾದ್ರಿ ನೀವು ನಿಮ್ದು? ಈ ನಾವು ಡಾಕ್ಟರ್ ಬೂಮ್ ಹಾಕಿದ್ದು ನಿಂಬಿಕಾಯಿ
ಹೋದ ವರ್ಷ
ಈ ಕಡೆ.
ಐದು ಆರು ಸಾವಿರ ತನಕ ಹೋಗ್ಯದ ರೀ ರೇಟ್ನಾಗ.
ಹ್ಮ್ ಹ್ಮ್ ಹ್ಮ್
ಐದು ಸಾವಿರ ಆರು ಸಾವಿರ ಹಿಂಗೆ ರೇಟ್ನಾಗ ಏನೋ ಕಾಯಿ ನಮ್ಮದು ಇದು ಪೈಗೆ ಆದ ಬಳಿಕ ಆ ನಮೂನೆ ಮಾರ್ಯಾವ ರೀ.
ಹ್ಮ್
ಹಾಂ, ಮತ್ತು ಕಾಯಿನೂ ಏನದ ಅಗ್ಗೊಳೆ ಮೆಂಚ ಶೈನಿಂಗ ಬಂದವ ರೀ.
ಹ್ಮ್
ಈ ಸಲನು ಮತ್ತು ಹೋದ ವರ್ಷ ಜರ ಕಡಿಮೆ ಕಟ್ಟಿದ್ದೆವು, ಈ ಸಲ ಹೆಚ್ಚಿಗೆ ಒಗ್ದಿದ್ದೇವು.
ಹ್ಮ್
ನಮ್ಮ ನಾವು ಮೆಂಚು ಬಂದು ಮತ್ತು ಕಾಯಿ
ಹೋದ ವರ್ಷ ನೀವು ರಿಸಲ್ಟ್ ನೋಡ್ತೇವ್ರಿ ಅಂತ ಹೇಳಿ ಮೂರೇ ಚೀಲ ತಗೊಂಡ್ ಬಂದು ಕಟ್ಟಿದ್ರಿ.
ಹಾಂ ಕಟ್ಟಿದ್ದೇವೆ ರೀ.
ಹ್ಮ್ ನಾವ್ ಆ- ಆ ವಿಡಿಯೋ ಕೂಡ ಡಿಸ್ಕ್ರಿಪ್ಷನ್ ಒಳಗ್ ಹಾಕ್ತೀನಿ, ಎಲ್ಲಾ ರೈತರು ನೋಡ್ಕೋಬಹುದು. ಆ, ಈ ಸಲ ಏನ್ ಮಾಡ್ಯಾರ ಅವರು, ನಮಗ್ ನಾವ್ ಹೇಳಕಿನ ಮೊದಲೇ ನಮಗ್ ಫೋನ್ ಹಚ್ಚಿ ಅಂಗಡಿಗೆ ಹೋಗಿ ಅವರೇ ಗೊಬ್ಬರ ತಗೊಂಡ್ ಬಂದು ಆ, ಕಟ್ಟ್ಯಾರ. ಒಂದೊಂದ್ ಗಿಡಕ್ಕೆ ಎರಡೆರಡು ಕೆಜಿ ಕಟ್ಟ್ಯಾರ. ಇದು ಗೊಬ್ಬರನು ಅವ್ರಿಗೆ ಇಲ್ಲೇ ಹತ್ತಿರದಿಂದ ಸರು ಸಿಗುವುದ್ರಿಂದ ನಮ್ಗೆ ಹೇಳೇ ಇಲ್ಲ ಅವ್ರು. ಇಲ್ಲೇ ಲಿಂಗೇಶ್ವರ ಅಗ್ರೋ ಲಿಂಗದಳ್ಳಿ ಒಳಗ ಡಾಕ್ಟರ್ ಬೂಮ್ ಅಂತ ಒಂದ್ ಗೊಬ್ಬರ ತಗೊಂಬಂದು ಕಟ್ಟ್ಯಾರ. ತಂದ್ ಕಟ್ಟದ ಬಳಕ ನಾವ್ ಹಿಂಗೆ ಒಂದ್ಸಲ ಈ ಹಾಯ್ದು ಹೋಗ್ತಿದ್ವಿ. ಹೋಗೋ ಟೈಮ್ದಾಗ ಸರ್ ನಾವು ತಂದು ಡಾಕ್ಟರ್ ಬೂಮ್ ಕಟ್ಟಿವ್ರಿ ನೋಡ್ ಹೋಗ್ಬರ್ರಿ ಅಂತ ಹೇಳಿ ಕರೆದ್ರು. ಮತ್ ಬಂದು ವಿಡಿಯೋ ಮಾಡ್ಕೊಂಡಿವಿ. ನೋಡ್ಬೋದು ಪ್ರತ್ಯಕ್ಷವಾಗಿ ಯಾರಾದ್ರೂ ರೈತರು ಫಾರ್ಮರ್ ಹೊಲಕ್ಕೆ ವಿಸಿಟ್ ಮಾಡ್ತೀವಿ, ನಾವು ಬಂದ್ ನೋಡ್ತೀವಿ ಅಂದ್ರನು ಕೂಡ ನೋಡ್ಬೋದು. ಅವ್ರ ಮೊಬೈಲ್ ನಂಬರ್ನು ಈ ವಿಡಿಯೋ ಒಳಗೆ ಹಾಕಿರ್ತೀನಿ, ಅವ್ರಿಗೂ ಸಂಪರ್ಕಿಸಿ ಹೆಚ್ಚಿನ ಮಾಹಿತಿ ಕೇಳ್ಕೋಬಹುದು. ಅವ್ರು ಯಾವ ರೀತಿ ಗೊಬ್ಬರ ಕಲಸ್ಕೊಂಡ್ರು, ಎರಡು ವರ್ಷದಿಂದ ಯಾವ ರೀತಿ ಯೂಸ್ ಮಾಡ್ಕೋತ ಬಂದ್ರು, ಏನೇನ್ ಬದಲಾವಣೆ ಆಗ್ಯದ ಅಂತ ಹೇಳಿ ಖುದ್ದಾಗಿ ನೀವೇ ರೈತರು ಬಂದು ಇಲ್ಲೆಲ್ಲ ಮಾಹಿತಿ ತಿಳ್ಕೊಂಡು ಹೋಗ್ಬೋದು.
ಮತ್ತು ಈ ಸಲ ಐದು ಚೀಲ ಏನೋ ಕಟ್ಟೀನಿ ರೀ, ಬರೇ ಏನದ ನೂರ ಇಪ್ಪತ್ತು ಗಿಡಕ್ಕೆ ಐದು ಚೀಲ ಕಟ್ಟೀನಿ ರೀ.
ನೂರ ಇಪ್ಪತ್ತು ಗಿಡಕ್ಕೆ ಐದು ಚೀಲ ಕಟ್ಟಿರಿ. ಬರ
ಹಾಂ, ಈ ಸಲ ಹೆಚ್ಚಿಗೆ ತೊಗೊಂಡೀನಿ ರೀ ಮತ್ತೆ ಗೊಬ್ಬರ ಎರಡು ಚೀಲ.
ಎಲ್ಲಾ ರೈತರಿಗೆ ಹೇಳ್ರಿ, ಉಪಯೋಗಿಸಕ ಅವರಿಗೆ ಹೇಳ್ಬೋದ್ರಿ ನೀವು?
ಹಾಂ, ಏ ಹೇಳಿದೇವ್ರಿ ಹೇಳಿದೇವ್ರಿ.
ಹ್ಮ್
ಹೇಳಿದ ನಂತರ ಈಗ ಇಲ್ಲೇ ನಮ್ಮ ಅಣ್ಣ ತಮ್ಮರೊಳಗೆ ನಾಲ್ಕೈದು ಮಂದಿ ತೊಗೊಂಡೆವು. ನಾವು ಹಬ್ಬ ತೊಗೊಂಡಿದ್ದರಿಂದ ಮತ್ತೆ ಮೂರು ನಾಲ್ಕು ಮಂದಿ ತೊಗೊಂಡೇವ್ರಿ ನಾವು.
ನಾಲ್ಕೈದು ಮಂದಿ ತಗೊಂಡ್ ಬಂದ್ರಿ, ಎಲ್ಲಾರ್ಗಿ ರಿಸಲ್ಟ್ ಹಿಂಗೆ ಬಂದದ್ರಿ?
ಏ ಮನಗಂಡ್ ಬಂದವ್ರಿ.
ಹ್ಮ್ ಹ್ಮ್
ಏ ಚಲೋ ಆಗ್ಯದ್ರಿ ಅವ್ರು. ಮೈದಾಮಿ ಮತ್ತೆ ನಾವು ಈ ಸರ್ಕಾರಿ ಗೊಬ್ಬರ ತಿಪ್ಪಿ ಗೊಬ್ಬರ ಒಗ್ಯೋದಕ್ಕಿಂತ ಇದೇ ಹೆಚ್ಚಿಗೆ ಒಗ್ಯಾನಲ್ಲಾಗತ್ತಾರ ರೀ ಅವ್ರು.
ಹ್ಮ್ ಹ್ಮ್ ಆ ರೀತಿ ಅವರಿಗೆ ಫಲಿತಾಂಶ ರಿಸಲ್ಟ್ ಬಂದದ.
ಹಾಂ ರೀ, ಡಾಕ್ಟ್ರ್ ಬ ಆ ಈ ಸಲ ಏನದ ಅವ್ರ ರಿಸಲ್ಟ್ ಬಂದದ ರೀ.
ಹ್ಮ್ ಹ್ಮ್ ಯಾ ಸ್ಪ್ರೇ ಅದು ಯಾನೇನ್ ಮಾಡ್ಕೊಂಡ್ರೇನು?
ಹಾಂ, ಮಾಡ್ಕೊಂಡಿವಲ್ರಿ. ಮೊನ್ನೆ ಒಂದು ಸಲ ಮಾಡೀವ್ರಿ ಮಾಡದಾಗ.
ಹಾ ಹ್ಞೂ ರೀ.
ಮಾಡಿದ ನಂತರ ಮತ್ತೆ ಅದು ಜರ ಈ ಎಲೆ ಏನದ ಜರ ಸುಳ್ಳು ಆಗ್ಲಿಕತ್ತೀವಿ, ಅದ್ರ ಸಣ್ಣ ಹುಳ ಆಗ್ಲಿಕತ್ತಿದ್ವು ರೀ.
ಹ್ಮ್ ಹ್ಮ್
ಅದ್ರ ಸಂಬಂಧ ನಾವೊಂದು ಎರಡು ಥರ ಔಷಧ ಹೊಡೆದೇವು.
ತಗೊಂಬಂದು ಹೊಡೆದಿರಿ.
ಹಾಂ.
ಒಟ್ಟಾರೆಯಾಗಿ ಡಾಕ್ಟರ್ ಭೂಮಾ ಮತ್ತು ನಮ್ಮ ಪ್ರೋ ಪ್ರೋ ಅಗ್ರೋಬಯೋಟೆಕ್ ಕಂಪ್ನಿ ಎಲ್ಲಾ ಪ್ರಾಡಕ್ಟ್ಗಳು ನೀವು ಯೂಸ್ ಮಾಡಿರಿ.
ಹಾಂ, ಮಾಡಿದೆವು.
ಹ್ಮ್ ಮತ್ ನೀವು ಇದಕ್ಕೊಂದು ತಂದು ಮೆಕ್ಕೆಜೋಳಕ್ಕೆ ತಂದು ಬಿತ್ತಿದ್ರಿ, ಮೆಕ್ಕೆಜೋಳದ ಹೆಂಗಾಗ್ಯದ್ರಿ ಅದು?
ಏ ಅದು ಮನ್ಗಾಡ ಚಲೋನೇ ಆಗಿತ್ತು ರೀ. ಅದು ನೀರೇ ನಿಂತು ಅಲ್ರಿ, ಸಲ ನೀರು ನಿಂತೇ ಹೋಯ್ತು ರೀ, ಬೆಳಿನೇ ಖಲಾಸ್ ಆಯಿತು.
ನೀರ್ ನೀರ್ ನಿಂತು ಹೋಯ್ತು.
ಹಾಂ, ಅದು ಭಾಳ ಬಿರ್ಸಿತ್ತು, ಅದಕ್ಕೆ ನಮನ ಒಗೆದಿದ್ದ ನೀರಾಗೆ ಹೋಗ್ಬಿಡ್ತು.
ಹ್ಮ್
ಏನು ಮಾಡೋದ್ರಿ ಮತ್ತು ಅದು ನೀರಿಗಾಗಿ ಮತ್ತು ಹೋಗವಲ್ರಿ ಬೆಳೆ. ಹಿಂಗಾಗಿ ಏನದ ಮೆಕ್ಕೆಜೋಳದ ಲಾಸ್ ಆಗ್ಯದ ನಮ್ಗೆ.
ನೋಡಿದ್ರಲ್ಲ ರೈತ ಬಾಂಧವರೇ, ರೈತರ ಅನುಭವ ಹೆಂಗಿತ್ತು, ಅವ್ರ ಅನಿಸಿಕೆ ಏನಿತ್ತು ಡಾಕ್ಟರ್ ಭೂಮ್ ಬಗ್ಗೆ ಅಂತ ಹೇಳಿ. ಆ ಇನ್ನು ಯಾರಾದ್ರಿಗೂ ಡಾಕ್ಟರ್ ಭೂಮ್ ಬೇಕಾಗಿತ್ತುಪ್ಪ ಅಂದ್ರ ಮತ್ತ ಹೆಚ್ಚಿನ ಮಾಹಿತಿ ಬೇಕಾಗಿತ್ತು, ಸಾವಯವದ ಬಗ್ಗೆ ಮಾಹಿತಿ ಬೇಕಾಗಿತ್ತಂದ್ರ ಸ್ಕ್ರೀನ್ ಮೇಲೆ ಬರ್ತಕ್ಕಂಥ ನಂಬರ್ಗೆ ತಾವು ಕರೆ ಮಾಡ್ಬೋದು. ಕರೆ ಮಾಡಿ ಹೆಚ್ಚಿನ ಮಾಹಿತಿಯನ್ನು ತಿಳ್ಕೊಳ್ಬೋದು. ನಮಸ್ಕಾರ ನನ್ನ ಎಲ್ಲ ರೈತ ಬಾಂಧವರಿಗೆ.
ಹಾಂ, ನಮಸ್ಕಾರ.